ಹಣ್ಣುಗಳ ರಾಜ ಮಾವಿನ ಹಣ್ಣು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಎಲ್ಲೆಲ್ಲೂ ಇದೀಗ ಮಾವಿನ ಹಣ್ಣದೇ ದರ್ಬಾರ್. ಮಾವಿನ ಹಣ್ಣನ್ನು ತಿಂದವರ ಮೊಗದಲ್ಲಿ ನಗು ಅರಳುತ್ತೆ, ಖುಷಿ ಮೂಡುತ್ತೆ. ಆದ್ರೆ ಮಾವಿನ ಹಣ್ಣು ಬೆಳೆದ ರೈತನ ಮೊಗದಲ್ಲಿ ಮಾತ್ರ ಆ ಖುಷಿ ಕಾಣುತ್ತಿಲ್ಲ. ಕಾರಣ, ಉತ್ತಮ ಫಸಲು ಬಂದಿಲ್ಲ, ಮಾರುಕಟ್ಟೆಯಲ್ಲಿ ಬೆಲೆಯೂ ಇಲ್ಲ. ಹಾಗಾಗಿ ಸಾಕಷ್ಟು ರೈತರು ಈ ವರ್ಷ ಮಾವಿನ ಬೆಳೆ ಬೆಳೆದು ಕೈ ಸುಟ್ಕೊಂಡವರೇ ಹೆಚ್ಚು. ಆದರೆ ಕೆಲ ರೈತರು ತಮ್ಮದೇ ಆದ ತಂತ್ರಗಳನ್ನ ಬಳಸಿ ಉತ್ತಮ ಫಸಲು ಬೆಳೆದು ಉತ್ತಮ ಬೆಲೆಗೆ ಮಾರಾಟ ಮಾಡಿದವರು ಉಂಟು. ಶಿಡ್ಲಘಟ್ಟ ತಾಲೂಕಿನ ಕಂಬದಹಳ್ಳಿಯ ರೈತ ಸುರೇಂದ್ರ ಗೌಡ ಯಶಸ್ಸು ಕಂಡ ರೈತರ ಸಾಲಲ್ಲಿ ನಿಂತಿದ್ದಾರೆ. ರೋಗ ರುಜಿನಗಳಿಂದ ಮಾವಿನ ಫಸಲನ್ನು ಕಾಪಾಡಿಕೊಂಡು ಉತ್ತಮ ಫಸಲು ತೆಗೆಯುವುದು, ರಾಸಾಯನಿಕ ಬಳಸದೆ ನೈಸರ್ಗಿಕವಾಗಿ ಹಣ್ಣಾಗಿಸುವುದು, ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಗ್ರಾಹಕರ ಮನೆ ಬಾಗಿಲಿಗೆ ಮಾವಿನ ಹಣ್ಣನ್ನು ತಲುಪಿಸುವುದು, ಈ ಮೂರು ಅಂಶಗಳೇ ಮಾವು ಬೆಳೆ ರೈತ ಸುರೇಂದ್ರ ಗೌಡರ ಕೈ ಹಿಡಿದಿದೆ. ಎಂಟು ಎಕರೆಯಲ್ಲಿ ವಿವಿಧ ತಳಿಯ ಸಾವಿರ ಮಾವು ಮರಗಳನ್ನ ನೆಡಲಾಗಿದೆ. ಮುಖ್ಯವಾಗಿ ಇಮಾಮ್ ಪಸಂದ್, ಮಲ್ಲಿಕಾ, ಬಾದಾಮಿ, ಬಂಗನಪಲ್ಲಿ ಹಾಗೂ ದಶೇರಿ ತಳಿಯ ಮಾವಿನ ಮರಗಳಿವೆ. ಇಮಾಮ್ ಪಸಂದ್ ಮಾವಿನ ಬೆಲೆ ಮಾರುಕಟ್ಟೆಯಲ್ಲಿ ಇನ್ನೂರ ಐವತ್ತು ರು ಇದ್ದು, ಸುರೇಂದ್ರ ಗೌಡ ಇನ್ನೂರಕ್ಕೆ ನೇರವಾಗಿ ಗ್ರಾಹಕನ ಮನೆ ಬಾಗಿಲಿಗೆ ತಲುಪಿಸಿ ಹೆಚ್ಚು ಲಾಭ ಮಾಡುತ್ತಿದ್ದಾರೆ.
ತಾಲೂಕು ಕಂಬದಳ್ಳಿ ಗ್ರಾಮದ ಸುರೇಂದ್ರ ಗೌಡ ಆದಂಥ ನಾನು ಒಂದು ಸಾವಿರ ಪ್ಲ್ಯಾಂಟ್ ಮ್ಯಾಂಗೋ ಇಟ್ಕೊಂಡಿದ್ದೀನಿ. ಇದರಲ್ಲಿ ಹೊಸ ತಳಿ ಇಮಾಮ್ ಪಸಂದ್ ಅಂತ ಹೇಳ್ಬಿಟ್ಟು ಇದೊಂದು ಹೊಸ ತಳಿ ನಾನು ಬೆಳೆದಿದ್ದೀನಿ. ಇದನ್ನೆಲ್ಲ ಇವತ್ತು ಇದು ಕವರ್ ಕಟ್ಸಿದ್ದೀನಿ, ಎಲ್ಲ ಗಿಡಕ್ಕೂ ಕವರ್ ಕಟ್ಸಿದ್ದೀನಿ, ಎಲ್ಲ ಕಾಯಿಗೂ ಕವರ್ ಕಟ್ಸಿದ್ದೀನಿ. ಈ ಕವರ್ ಕಟ್ಸೋ ಉದ್ದೇಶ ಅಂದರೆ ಊಜಿ ಮತ್ತು ಆಲಿಕಲ್ಲು ಮತ್ತು ಈ ಫಂಕ್ಷನ್ ಈ ಮಚ್ಚೆ, ಈಗ ಬ್ಲ್ಯಾಕು ಮಚ್ಚೆ ಬರೋದು ನಿಂತೋಗುತ್ತೆ. ಅದರಿಂದ ಇದು ಇವತ್ತು ನನ್ನ ಅಪಾರ್ಟ್ಮೆಂಟಲ್ಲಿ ಸುಮಾರು ಇನ್ನೂರು ರೂಪಾಯಿಗೆ ನನಗೆ ಬೇಡಿಕೆ ಬಂದಿದೆ. ಈಗಾಗಲೇ ನಾನು ಎರಡು ಟನ್ನು ಇನ್ನೂರು ರೂಪಾಯಿ ಹಂಗೆ ಮಾರಾಟ ಮಾಡಿದ್ದೀನಿ. ಇನ್ನೂ ನನ್ನ ತೋಟದಲ್ಲಿ ಐದು ಟನ್ ಹಣ್ಣಿದೆ. ಆ ಐದು ಟನ್ ಹಣ್ಣು ನಾನೀಗ ಮಾರಾಟ ಮಾಡೋದು ಸಿದ್ಧವಾಗಿದ್ದೀನಿ. ರೆಡಿ ಆಗಿದೆ. ಅರ್ಧ ಕೆ ಜಿ ಮೇಲೆ ಬರುತ್ತೆ. ಅರ್ಧ ಕೆ ಜಿಯಿಂದ ಒಂದು ಕಾಲು ಕೆ ಜಿವರೆಗೂ ಇಮಾಮ್ ಪಸಂದ್ ತೂಕ ಬರ್ತಾ ಇದೆ.
ಮೊದಲಿಗೆ ಉತ್ತಮ ಫಸಲು ಬೆಳೆಯಲು ಆದ್ಯತೆ ನೀಡುವ ಸುರೇಂದ್ರ ಗೌಡ ಮಾವಿನ ಕಾಯಿಗೆ ಮ್ಯಾಂಗೋ ಕವರ್ ಅಳವಡಿಸಿ ಊಜಿ ನೊಣಗಳಿಂದ ಮಾವಿನ ಕಾಯಿಯನ್ನು ರಕ್ಷಿಸುತ್ತಾರೆ. ಭತ್ತದ ಹುಲ್ಲಿನಿಂದ ಹೊದಿಕೆ ಮತ್ತು ಟಾರ್ಪಲ್ನಿಂದ ಹೊದಿಕೆಯಿಂದ ಮುಚ್ಚಿಟ್ಟು ನೈಸರ್ಗಿಕವಾಗಿ ಹಣ್ಣಾಗಿಸುತ್ತಾರೆ. ಇದರಿಂದ ಮಾವಿನ ಹಣ್ಣಿನ ಮೇಲೆ ಕಲೆ ಇರುವುದಿಲ್ಲ, ನೈಸರ್ಗಿಕ ಬಣ್ಣ ಬರುತ್ತದೆ, ರುಚಿ ಹೆಚ್ಚಾಗುತ್ತದೆ. ಈ ರೀತಿ ನೈಸರ್ಗಿಕವಾಗಿ ಹಣ್ಣಾಗಿಸಿದ ಮಾವಿನ ಹಣ್ಣುಗಳನ್ನ ರಟ್ಟಿನ ಬಾಕ್ಸ್ಗೆ ತುಂಬಿಸಿ ಬೆಂಗಳೂರಿನ ಅಪಾರ್ಟ್ಮೆಂಟ್ಗಳಲ್ಲಿ ನೇರವಾಗಿ ಗ್ರಾಹಕರ ಮನೆ ಬಾಗಿಲಿಗೆ ತಲುಪಿಸುತ್ತಾರೆ. ಕಳೆದ ಏಳೆಂಟು ವರ್ಷಗಳಿಂದ ಎಂದಿಗೂ ಮಾವಿನ ಹಣ್ಣಿನಿಂದ ನಷ್ಟ ಎಂಬುದೇ ಕಂಡಿಲ್ಲ. ಎಂತಹ ಪರಿಸ್ಥಿತಿಯಲ್ಲೂ ಲಾಭ ಮಾಡಿದ್ದಾರೆ. Veerapura Manjunath, E news TV, Sidlaghatta.